ನಮಸ್ತೆ ತಾಯಿ, ನನ್ನ ಧ್ವನಿ ಕೇಳ್ತಿದ್ಯಾ?
ಕೇಳಿಸ್ತೈತೆ.
ನಿನ್ನ ಧ್ವನಿ ಕೇಳ್ತಾ ಇಲ್ಲವಾ?
ಹಾಸ್ಪಿಟ್ಲಲ್ಲಿ ಇದ್ದೆ ಗುರೂಜಿ, ಒಂದ್ಸ ಕುತ್ಕೊಂಡು ಮಾತಾಡ್
ಏನವ?
ಹಾಸ್ಪಿಟ್ಲಲ್ಲಿದ್ದೆ, ಒಂದ್ಸ ಕುತ್ಕೊಂಡು ಮಾತಾಡ್ತೀನಿ.
ಹಾಸ್ಪಿಟ್ಲಲ್ಲಿದ್ದೀರಾ?
ಹ್ಞೂ.
ಏನಾಯಿತು?
ನಮ್ಮ ಯಜಮಾನ್ರಿಗೆ ಆಕ್ಸಿಡೆಂಟ್ ಆಗೈತೆ.
ಏನವ?
ನಮ್ಮ ಯಜಮಾನ್ರಿಗೆ ಆಕ್ಸಿಡೆಂಟ್ ಆಗೈತೆ.
ನಿಮ್ಮ ಯಜಮಾನ್ರಿಗೆ ಆಕ್ಸಿಡೆಂಟ್ ಆಗಿದೆ.
ಆಕ್ಸಿಡೆಂಟ್ ಆಗೈತೆ. ಹ್ಞೂ, ಶಬರಿಮಲೆ ಬಾಡಿಗೆ ಬಂದಿದ್ರು.
ಈಶ್ವರ. ಹ್ಞೂ, ಏನಾಯ್ತವ? ಏನಾಯಿತು? ಮನ್ ಮನ್ಸರೆ ಮಾತಾಡ್ತಾ ಧೈರ್ಯವಾಗಿರು, ಎಲ್ಲ ಒಳ್ಳೆಯದಾಗುತ್ತೆ.
ಹ್ಞೂ.
ಈ ಆಕ್ಸಿಡೆಂಟ್ ಆಗಿದ್ದು ಯಾವಾಗ?
ನಿನ್ನೆ ಬೆಳಗ್ಗೆ ಹನ್ನೊಂದುವರೆಲ್ಲ ಆಗೈತೆ.
ಹ್ಞೂ, ಎಲ್ಲೋಗಿದ್ರು?
ಶಬರಿಮಲೆ ಬಾಡಿಗೆ ಬಂದಿದ್ರು.
ಹ್ಞೂ,
ಇಪ್ ಇಪ್ಪತ್ತೆರಡು ಜನ ಇಪ್ಪತ್ತೆರಡು ಜನ ಇದ್ರು. ಹತ್ತೊಂಬತ್ತು ಜನಕ್ಕೆ ಸ್ವಲ್ಪ ಏಟಾಗೈತೆ. ಮೂರು ಜನ I C ವಾರ್ಡಲ್ಲಿದ್ದಾರೆ.
ಹತ್ತೊಂಬತ್ತು ಜನಕ್ಕೆ ಸ್ವಲ್ಪ ಏಟಾಗಿದೆ, ಮೂರು ಜನ ಸ್ವಲ್ಪ ಚಿಕ್ಕ ಪುಟ್ಟ ಗಾಯಗಳಾಗಿದ್ದಾವೆ. ನಿಮ್ಮ ಗಂಡ ಅದರಲ್ಲಿ ಚಿಕ್ಕ ಪುಟ್ಟ ಗಾಯ ಆಗಿರೋದ್ರಲ್ಲೋ ಅಥವಾ ಮೂರು ಜನ ಐಸು
ಮೂ ಅಲ್ಲಿ ಮೂರು ಜನ I C ವಾರ್ಡಲ್ಲಿದ್ದಾರೆ.
ಅದರಲ್ಲಿ ನಿಮ್ಮ ಗಂಡ ಒಬ್ಬರಾ?
ನಮ್ಮ ಯಜಮಾನ್ರಿಗೆ ಜಾಸ್ತಿ ತುಂಬ ಸೀರಿಯಸ್ಸು.
ಓಹೋ ಹೋ ಹೋ. ಹಾಂ, ಪರಮಾತ್ಮ. ಎಲ್ಲಿ ಎಲ್ಲ ಎಲ್ಲಿಂದ ನಮ್ಮ ನೀನು ಮಾತಾಡ್ತಿರೋದು?
ಕೇರಳ ಕೇರಳಕ್ಕೆ ಬಂದಿದ್ದೀನಿ.
ಓಹೋ, ನೀವೇ ಅಲ್ಲಿಗೆ ಹೋದ್ರಾ?
ನಾವಿರೋದು ಬೆಂಗಳೂರಲ್ಲಿ.
ಹ್ಞೂ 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 ಹ್ಞೂ.
ನನಗೆ ನಿನ್ನೆ ಸಂಜೆ ನಾಲ್ಕು ಗಂಟೆ ನಂಗೆ ಗೊತ್ತಾಯಿತು. ಕೆಲಸ ಮಾಡ್ತಾಯಿದ್ದೆ ಗಾರ್ ಗಾರ್ಮೆಂಟ್ಸಲ್ಲಿ.
ನೀವೇನು ಕೆಲಸ ಮಾಡೋದು? ಓ, ಮಕ್ಳು ಎಷ್ಟು ಜನ?
ಇಬ್ಬರು, ಒಂದು ಹೆಣ್ಣು ಒಂದು ಗಂಡು.
ನಿಮಗೆ ಫೋ ನಿಮಗೆ ಫೋನ್ ಮಾಡಿ ಹೇಳಿದ್ರಾ?
ಬೇರೆಯವರು ಫ್ರೆಂಡ್ಗೆಲ್ಲ ಬೇ ನಮ್ಮ ಮನೆಯವ್ರ ಫ್ರೆಂಡ್ಗೆ ಗೊತ್ತಾಗಿದೆ.
ಓಕೆ.
ಅವರು ನನಗೆ ಗಾಬರಿ ಬೀಳ್ತೀನಿ ಅಂತ ಅಂದ್ಬಿಟ್ಟು ಏನೂ ಹೇಳಿಲ್ಲ. ಸುಮ್ಮನೆ ಫೋನ್ ಮಾಡೋದು, ಏನು ವಿಷಯ ಗೊತ್ತಿಲ್ವಾ ಗೊತ್ತಿಲ್ವಾ ಅಂತ. ಆಮೇಲೆ ನನಗೆ ನಾಲ್ಕು ಗಂಟೆಗೆ ಇನ್ಫಾರ್ಮ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ.
ನಾನು ಆಮೇಲೆ ಗೊತ್ತಿರೋರನ್ನ ಕರ್ಕೊಂಡು ಕರ್ಕೊಂಡು ಬಂದೆ ಗುರೂಜಿ.
ಈಗ ಆಸ್ಪತ್ರೆಯಲ್ಲಿ ಯಾರ್ಯಾರು ಇದ್ದೀರವ ನೀವು? ಅಂದರೆ ನಿಮ್ಮ ಜೊತೆ ಯಾರಿದ್ದಾರೆ?
ನಾನು ಮತ್ತು ನನ್ನ ಮೈದ, ನಮ್ಮ ಮನೆಯವ್ರ ತಮ್ಮ ಇದ್ದಿ ಇದ್ದಾರೆ, ನಾನಿದ್ದೀನಿ ಗುರೂಜಿ.
ಆಸ್ಪತ್ರೆಗೆ ಸೇರಿಸಿದ್ದು ಯಾರು?
ಹಾಸ್ಪಿಟ್ಲಲ್ಲಿ ಆಕ್ಸಿಡೆಂಟ್ ಆಗೈತಲ್ಲ, ಬಸ್ಸು ಆಕ್ಸಿಡೆಂಟ್ ಆಗಿರೋದು. ಅವರು ನೋಡಿ ಬೇರೆಯವರು ಎಲ್ಲನೂ ಸ್ವಲ್ಪ ಯಾ ತುಂಬ ಸೀರಿಯಸ್ ಇರೋರನ್ನ ಪ್ರೈವೇಟ್ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ.
ಹ್ಞೂ
ಇನ್ನು ಮಿಕ್ಕಿಯವರೆಲ್ಲನೂ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ.
ಬಟ್ ಸ್ವಲ್ಪ ನಿಮ್ಮ ಜೊತೆ ಏನಾದರೂ ಮಾತಾಡುವಷ್ಟಿದ್ದಾರ ಅವ್ರೀಗ?
ಏನೂ ಮಾತಾಡ್ತಾ ಇಲ್ಲ, I C ವಾರ್ಡಲ್ಲಿದ್ದಾರೆ. ಈಗ ಆಪ್ರೇಷನ್ ನಡೀತೈತೆ, ಮೂರು ಗಂಟೆಯಿಂದವ ಆಪ್ರೇಷನ್ ನಡೀತೈತೆ. ಇನ್ನೂ ಎರಡು ಅವರ್ ಆಗಿ ಇನ್ನೂ ಎರಡು ಅವರು ಆಪ್ರೇಷನ್ ನಡಿಬೇಕು ಅಂತ ಹೇಳಿದ್ದಾರೆ. ನಮಗೆ ಗೊತ್ತಿದ್ದೆ ನಿಮ್ಮ ಪ್ರೋಗ್ರಾಮ್ ತುಂಬ ಒಂದು ವರ್ಷದಿಂದನೂ ಕೇಳ್ತಿದ್ದೀನಿ, ಏನು ಮಾತಾಡಬೇಕು ಗೊತ್ತಾಗ್ತಿಲ್ಲ.
ಇರಲಿ ತಾಯಿ, ನೀನು ಸಕಾಲದಲ್ಲೇ ನನ್ನ ಜೊತೆ ಮಾತಾಡ್ತಿದ್ದೀಯ. ಭಗವಂತನ ಅನುಗ್ರಹದಿಂದ ಏನೂ ಆಗುವುದಿಲ್ಲ, ನೀನು ಧೈರ್ಯವಾಗಿರು. ಹೌದು, ಇದಾಗಿರೋದಕ್ಕೆ ದುಃಖವಿದೆ ಅಥವಾ ಇದಾಗಬಾರ್ದಿತ್ತು. ಆದರೆ ಈ ಸಮಯದಲ್ಲಿ ನೀವು ಧೈರ್ಯ ಕಳ್ಕೊಳ್ಬಾರ್ದು. ತೊಂದರೆ ಇಲ್ಲ, ಅದೇನಾಗುತ್ತೋ ತೊಂದರೆ ಇಲ್ಲ, ಅದೇನಾದರೂ ಆಗಲಿ. ಆದರೆ ಒಂದು ಹೆಣ್ಮಗಳಾಗಿ ನಿನ್ನ ಕೆಲಸ ಅಥವಾ ಗಂಡನಿಗಿಂಥದ್ದೇನೋ ಆದಾಗ ಈ ಸಮಯದಲ್ಲಿ ಎಲ್ಲರ ಜೊತೆ ಇರ್ತಾ ಇದ್ದಾರೆ ಅಥವಾ ನಿನ್ನ ಮೈದ್ನ ಅಥವಾ ಇನ್ಯಾರು, ಯಾಕೆ ಹಿಂಗಾಯಿತು, ಭಗವಂತ ನಮಗೆ ಯಾಕೆ ಹಿಂಗೆ ಮಾಡ್ದ, ಅಥವಾ ಮಣಿಕಂಠನ ಸನ್ನಿಧಿಗೆ ಹೋದವ್ರಿಗೆ ಯಾಕೆ ಹಿಂಗಾಯಿತು, ಇಲ್ಲಿ ಭಗವಂತನ ತಪ್ಪುಗಳು ಅಥವಾ ನಮಗೆ ಯಾಕೆ ಹಿಂಗೆ ಅದು ಹಿಂಗೆ ಏನೂ ಯೋಚನೆ ಬೇಡವ. ಬಂದಿದೆ, ಸುಖ ಕೊಟ್ಟಾಗಲೂ ಅನುಭವಿಸಿದ್ದೀಯಾ, ದುಃಖ ಬಂದಿದೆ ಅದನ್ನೂ ಅನುಭವಿಸು.
ಹ್ಞೂ
ಆದರೆ ಒಂದು ಮಾತ್ರ ಸತ್ಯ, ನಿನ್ನ ಗಂಡ ನಿನ್ನೊಂದಿಗೆ ನಿನ್ನ ಮನೆಗೆ ಬಂದೇ ಬರ್ತಾರೆ.
ಹ್ಞೂ
ನಿನ್ನ ಮನೆಗೆ ನಿನ್ನ ಗಂಡ ಮೊದಲಿದ್ದ ಹಾಗೆ ಮತ್ತೆ ಹಾಕ್ತಾರೆ.
ಹ್ಞೂ
ಸ್ವಲ್ಪ ಸಮಯ ಹಿಡಿಬೋದು, ಆದರೆ ಇನ್ನೊಂದು ಸ್ವಲ್ಪ ಗಳಿಗೆಯಲ್ಲಿ ನಿನ್ನ ಕಿವಿಗೆ ಒಳ್ಳೆ ವಿಚಾರವೇ ಬೀಳುತ್ತೆ, ಭಯ ಬೇಡ.
ಹ್ಞೂ
ಆದರೆ ಈ ಸಮಯದಲ್ಲಿ ಸ್ವಲ್ಪ ಮಕ್ಕಳು ಎಷ್ಟು ಜನ ನಿಮಗೆ,
ಎರಡು ಮಗು ಇದೆ, ಒಂದು ಹೆಣ್ಣು ಒಂದು ಗಂಡು.
ಎಲ್ಲಿದ್ದಾರೆ ಈಗ ಅವರು?
ಬೇರೆಯವ್ರ ಮನೆಗೆ ಬಿಟ್ಬಿಟ್ಟು ಬಂದಿದ್ದೀನಿ ಸಣ್ಣ ಮಗುನ. ಇನ್ನೊಂದು ಸ್ಕೂಲಲ್ಲಿ ಹಾಸ್ಟೆಲ್ಗೆ ಹಾಕಿದ್ದೀನಿ, ಓದ್ತೈತೆ.
ಓಕೆ, ನಿಮ್ಮ ತಂದೆ ತಾಯಿ ಅಥವಾ ಅವ್ರ ತಂದೆ ತಾಯಿ ಇದ್ದಾರಾ?
ಅವ್ರ ತಂದೆ ಇಲ್ಲ, ತಾಯಿ ಇದ್ದಾರೆ. ನಮಗೆ ತಂದೆ ತಾಯಿ ಇಬ್ಬರು ಇದ್ದಾರೆ.
ಬಟ್ ಅವರೆಲ್ಲರೂ ಅಲ್ಲಿಗೆ ಬರಲಿಕ್ಕೆ ಆಗಲಿಲ್ಲ.
ಬರೋಕೆ ಆಗ್ತಾಯಿಲ್ಲ.
ತೊಂದರೆ ಇಲ್ಲ, ತೊಂದರೆ ಇಲ್ಲ. ಈಗ ಡಾಕ್ಟ್ರು ನಿಮಗೇನು ಭರವಸೆ ಕೊಟ್ಟರು ಒಳಗಡೆ ಹೋಗಬೇಕಾದ್ರೆ, ಅಥವಾ ಆ ಪರಿಸ್ಥಿತಿ ನೋಡಿ ಅವರು ಹೇಳಿದ ಮಾತೇನು?
ಅದೇ ಆಪ್ರೇಷನ್ ಮಾಡ್ತೀವಿ, ಸೈನ್ ಮಾಡಿಸ್ಕೊಂಡಿದ್ದಾರೆ. ಏನಾರು ಬೇರೆ ತೊಂದರೆ ಆದರೆ ನಾವು ಹೇಳೋಕ್ಕಾಗಲ್ಲ ಕಂಡೀಷನ್ನು, ಸಕ್ಸಸ್ ಆದರೆ ಆಗ್ಬೋದು ಅಂತ ಹೇಳಿದ್ದಾರೆ.
ಇಲ್ಲವ, ಒಳ್ಳೆಯದೇ ಆಗುತ್ತೆ, ಅದ್ರ ಬಗ್ಗೆ ಭಯ ಬೇಡ. ಸೈನ್ ಹಾಕ್ಸ್ಕೊಳ್ಳೋದು ಅದೊಂದು ರೂಢಿ ತಾಯಿ ಅಲ್ವಾ?
ಹ್ಞೂ ಹ್ಞೂ
ಅದು ಮಾತ್ರಕ್ಕೆ ಅದು ಕೆಟ್ಟದ್ದು ಅಥವಾ ಅಯ್ಯೋ ಏನಾಗುತ್ತೋ ಏನೋ, ಅದು ಸಹಜವಾಗಿ ಭಯ ಇರುತ್ತೆ. ಏನೂ ಇಲ್ಲ, ನೀನು ಬಂದಾದ್ಮೇಲೆ ಮತ್ತೆ ನಿನಗೆ ಕರೆ ಸಿಗುತ್ತೆ, ಮತ್ತೆ ನೀನು ಮಾತಾಡ್ತೀಯ, ಧೈರ್ಯವಾಗಿರು.
ಹ್ಞೂ
ಎಲ್ಲ ರೀತಿಯ ಹಣಕಾಸಿನಲ್ಲಾಗಿರ್ಬೋದು, ಬೇರೆ ಬೇರೆ ಎಲ್ಲ ಸ್ಥಿತಿಯಲ್ಲೂ ನಿನ್ನನ್ನು ನುಗ್ಗಿಸಿಕೊಂಡು ಮತ್ತೆ ನಿನ್ನನ್ನು ನಿನ್ನ ಮನೆಗೆ ತಂದು ಇಬ್ಬರನ್ನೂ ಭಗವಂತನೇ ಎಲ್ಲ ವ್ಯವಸ್ಥೆ ಅಥವಾ ಎಲ್ಲ ರೀತಿ ಶಕ್ತಿಯನ್ನು ಕೊಡ್ತಾನೆ. ನೀನು ಧೈರ್ಯ ಕಳ್ಕೊಳ್ಬೇಡ. ಈಗ ನಿನ್ನ ಮಕ್ಕಳು ಅಥವಾ ನಿನ್ನ ಸುತ್ತಮುತ್ತ ಇವರೆಲ್ಲರೂ ಕೂಡ ಈ ಸಮಯದಲ್ಲಿ ಕೆಲವೊಬ್ಬರು ನಿನಗೆ ಉಪಕಾರ ಮಾಡ್ಬೋದು, ಕೆಲವೊಬ್ಬರು ತಟಸ್ಥರಾಗಿರ್ಬೋದು, ಕೆಲವೊಬ್ಬರು ನಿನ್ನ ಕಡೆ ಗಮನ ಕೊಡದೇ ಇರ್ಬೋದು. ಹೊರಗಡೆ ಜನರ ವರ್ತನೆಯನ್ನು ನೀನು ಗಮನಿಸ್ಲಿಕ್ಕೆ ಹೋಗಬೇಡ, ಕುಗ್ಗು ಹೋಗ್ಬಿಡ್ತೀಯ. ನನ್ನ ಗಂಡನನ್ನು ಅಂದರೆ ಮಣಿಕಂಠನ ಸನ್ನಿಧಿಗೆ ಬಂದ ಆ ಗಂಡ ಮತ್ತೆ ಮನೆಗೆ ಬರೋಕೆ ಆಗದೇ ಇರುವಷ್ಟು ಕೆಟ್ಟದ್ದೇನಾಗಲ್ಲ.
ಹ್ಞೂ
ಬಟ್ ಈ ಮಧ್ಯೆ ಮನುಷ್ಯರ ಎಡವಟ್ಟುಗಳಿಂದಲೇ ಇಂಥವು ನಡೀತವೆ. ಭಗವಂತನನ್ನು ದೂಷಿಸ್ಲಿಕ್ಕೆ ಆಗಲ್ಲ, ಹೌದಲ್ಲ?
ಹ್ಞೂ
ಹೌದಲ್ವಾ?
ಹ್ಞೂ
ಹಾಗಾಗಿ ಯಾರನ್ನು ದೂಷಿಸಬೇಡ. ಏನಿಲ್ಲಿ ಯಾರನ್ನು ದೂಷಿಸಿ ಏನೂ ಪ್ರಯೋಜನ ಇಲ್ಲ. ಧೈರ್ಯವಾಗಿರು. ನೀನೇ ಫೋನ್ ಮಾಡ್ತೀಯ, ಹೌದು ಯಶಸ್ಸಾಯಿತು, ಎಲ್ಲ ಒಳ್ಳೇದಾಯಿತು ಅಂತ. ಆದರೆ ಇದು ನಾಳೆನೇ ಎಲ್ಲ ಸರಿ ಹೋಗ್ಬಿಡೋದಾ?
ಹ್ಞೂ
ಇಲ್ಲ, ಅವರಿನ್ನೂ ಚೇತರಿಸ್ಕೊಳ್ಳೋಕೆ ಸಮಯ ತಗೊಳ್ತಾರೆ. ಹ್ಞೂ ನೀನು ಎಷ್ಟು ಧೈರ್ಯವಾಗಿರ್ತೀಯೋ ಅಷ್ಟು ಒಳ್ಳೆಯದು.
ಹ್ಞೂ ಆರು ಆರು ತಿಂಗಳಾಗ್ಬೋದು, ಒಂದು ವರ್ಷ ಆಗ್ಬೋದು ಅಂತ ಹೇಳಿದ್ದಾರೆ.
ಅದನ್ನೇ ಹೇಳ್ತಾ ಇದ್ದೀನಿ. ನಿನ್ನ ಗಂಡ ನಿನಗೆ ಸಿಗ್ತಾರೆ ಹೌದು, ಆದರೆ
ಹ್ಞೂ
ಮೊದಲಿನ ಸ್ಥಿತಿಗೆ ಬರಲಿಕ್ಕೆ ಸ್ವಲ್ಪ ಸಮಯ ಬೇಕು. ಸಮಯ ಸ್ವಲ್ಪ ಏನು, ತುಂಬ ಬೇಕು. ಆದರೆ ಇದೇನಪ್ಪ ದುಡಿತಾ ಇದ್ದವ್ರು ಈಗ ಆಗಿಬಿಟ್ರು, ಈಗ ನನ್ನ ಕತೆ ಏನು? ತುಂಬ ಯೋಚನೆ ಮಾಡಬೇಡವಾ.
ಹ್ಞೂ
ಯಾರಿಲ್ಲದೆ ಹೋದರೂ ಬದುಕೋ ಶಕ್ತಿ ನಿನಗೂ ನಿನ್ನ ಮಕ್ಕಳಿಗೂ ನಿನ್ನ ಗಂಡನಿಗೂ ಇದೆ. ಭಗವಂತ ಒಂದು ಯಾವುದೋ ವಿಚಾರದಲ್ಲಿ ನಷ್ಟ ಮಾಡಿದ್ರೆ ಇನ್ನೊಂದು ಯಾವುದರಲ್ಲೂ ಅದ್ಭುತವಾಗಿ ಕೊಡ್ತಾನೆ.
ಹ್ಞೂ
ಅದು ನಿನಗೆ ಈ ಸಮಯದಲ್ಲಿ ಗೊತ್ತಾಗದೇ ಇರ್ಬೋದು.
ಹ್ಞೂ
ಯಾಕೆ ಈಗ ಎಲ್ಲವೂ ಕತ್ತಲಾಗಿರೋ ಸಮಯ. ಈಗ ಹೊರಗಡೆ ಜಗತ್ತು ಕತ್ತಲಾಗಿದೆ, ನಿನ್ನ ಮನಸ್ಸು ಕತ್ತಲಾಗ್ಬಿಟ್ಟಿದೆ ಈಗ, ಹೌದಲ್ವಾ?
ಹ್ಞೂ ಹ್ಞೂ ಹ್ಞೂ
ಆಸ್ಪತ್ರೆಯಿಂದ ಸ್ವಲ್ಪ ಹೊರಗಡೆ ಹೋಗಿ ನೋಡು, ಕತ್ಲು.
ಹ್ಞೂ
ಮನಸ್ಸು ಕೂಡ ಯಾಕೆ ನನಗೆ ಹಿಂಗಾಯಿತು, ಯಾಕೆ ಇಷ್ಟೊಂದು ನನಗೆ ಕಷ್ಟಗಳು ಬರ್ತಿದ್ದಾವೆ, ಇಂಥದ್ದೇನೋ ಯೋಚನೆಗಳು ಬರ್ತವೆ. ಅದೇನೇ ಇರಲಿ, ಅಲ್ಲಿನ ನಿನ್ನ ಮೈದ್ನ ಅಥವಾ ಇವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಮುಂದೆ ಹೋಗು.
ನನ್ನ ನನ್ನ ಜೀವನದಲ್ಲಿ ತುಂಬ ತುಂಬ ನೋವು ನೋವಿದೆ ನನಗೆ. ಏನು ಹೇಳ್ಕೋಬೇಕು ಅಂತಲೇ ಗೊತ್ತಾಗ್ತಿಲ್ಲ. ತುಂಬ ಚಿಕ್ಕ ಹುಡುಗಿಯಿಂದನೂ ನನಗೆ ಒಂಚೂರು ನೆಮ್ಮದಿ ಅನ್ನೋದೇ ಇಲ್ಲ. ತುಂಬ ನೋವೈತೆ.
ಇಲ್ಲವ ಇಲ್ಲವ ಇಲ್ಲವ, ಅದೇನೇ ನೋವಿರಲಿ, ನಾನು ಹೇಳೋದು ಈ ಸಮಯದಲ್ಲಿ ಮೊದಲೇ ಒಂದು ವಿಚಾರದ ಬಗ್ಗೆ ನೀವು ದುಃಖದಲ್ಲಿದ್ದೀರಾ, ಮತ್ತೆ ನಿಮ್ಮ ಹಳೆಯದನ್ನು ಹೇಳ್ಕೊಳ್ಳೋಕೆ ನನಗೇನು ತೊಂದರೆ ಇಲ್ಲ ಅಥವಾ ಕೇಳಲಿಕ್ಕೆ ಏನು ತೊಂದರೆ ಇಲ್ಲ. ಬಟ್ ಈ ಸಮಯದಲ್ಲಿ ಬೇಡ. ಯಾಕೆ ಮತ್ತೆ ಮತ್ತೆ ನೀನೇ ಹಳೆಯದನ್ನು ನೆನಪಿಸ್ಕೊಂಡು ಈಗ ಮುಂದೆ ನಾಳೆ ಒಂದು ದಿವಸ ನನಗೆ ನೀವು ಫೋನ್ ಮಾಡಿ ನಿಮ್ಮ ಮನಸ್ಸನ್ನು ಹಗುರ ಮಾಡಿಕೊಳ್ಳೋದು, ಒಂದಷ್ಟು ಸಲಹೆ ಪಡ್ಕೊಳ್ಳೋದು ಅದು ಬೇರೆ. ಬಟ್ ಈ ಸಮಯದಲ್ಲಿ ನೀವು ಹೆಚ್ಚು ಹಳೆಯದನ್ನು ಮೈ ಮೇಲೆ ಹೊತ್ತುಕೊಂಡ್ರೆ ಭಾರ ಆಗಿಬಿಡುತ್ತೆ ಬದುಕು, ಬೇಡ. ಈಗ ಏನು ನಿಮ್ಮ ಕಣ್ಣು ಮುಂದೆ ಅದನ್ನು ಮಾತ್ರ ಎದುರಿಸಬೇಕು. ಇವತ್ತು ನಿಮಗೆ ಕರೆ ಸಿಕ್ಕಿರೋದು ಅಥವಾ ಎಷ್ಟು ಜನರ ನಡುವೆ ನಿಮ್ಮ ಮಾತನ್ನು ಕೇಳಲಿಕ್ಕೆ ಅಥವಾ ಈ ಕರೆ ಸಿಕ್ಕಿರೋದು ಎಲ್ಲ ಒಳ್ಳೆಯದಕ್ಕೆ, ನಿನಗೆ ಭರವಸೆಯನ್ನು ಹೆಚ್ಚಿಸಲಿಕ್ಕೆ ಇವತ್ತು ಕರೆ ಸಿಕ್ಕಿದೆ.
ಹ್ಞೂ
ಅರ್ಥ ಆಯ್ತಲ್ಲ? ನಿನ್ನ ಒಳಗಿನ ಆತ್ಮವಿಶ್ವಾಸವನ್ನು ಹೆಚ್ಚಿಸಲಿಕ್ಕೆ ಕರೆ ಸಿಕ್ಕಿದೆ.
ಹಾಂ ಹ್ಞೂ ನಾನು ಮೊನ್ನೆ ಸೋಮವಾರದಿಂದನೂ ಟ್ರೈ ಮಾಡಿದೆ, ಸೋಮವಾರನೂ ಲೈನ್ ಸಿಕ್ಕಿಲ್ಲ.
ಹ್ಞೂ ಹ್ಞೂ
ಇವಾಗ ಇವಾಗ ಟೈಮೇ ನೋಡ್ತಾ ಇದ್ದೆ, ಇವಾಗ ಟೈಮೇ ನೋಡಿ ಕರೆ ಕರೆ ಮಾಡಿದೆ.
ಹ್ಞೂ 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 ಆಗಲಿ ಆಗಲಿ ಆಗಲಿ, ತೊಂದರೆ ಇಲ್ಲ.
ಹ್ಞೂ
ಈ ನಂಬರ್ ಸೇವ್ ಮಾಡ್ಕೋ ತಾಯಿ. ನಿನ್ನ ಅಂದರೆ ಬಹಳ ಹಿಂದೆಯಿಂದಲೂ ಕಷ್ಟಪಟ್ಕೊಂಡು ಬಂದಿರೋ ಹೆಣ್ಮಗಳು ಅಂತ ನನಗೆ ಗೊತ್ತಾಗುತ್ತೆ. ಬಟ್ ಸ್ಟಿಲ್ ಅದನ್ನು ನಾವು ಇನ್ನೊಂದ್ಸಲಿ ಮಾತಾಡೋಣ.
ಹಾಂ
ಬಟ್ ಈಗ ಅಲ್ಲಿ ಪರಿಸ್ಥಿತಿ ಏನಿದೆ, ಟೈಮ್ ಟೈಮಿಗೆ ಊಟ ಮಾಡಿಕೊಂಡು ನೀನೆಲ್ಲ ರೀತಿಯಲ್ಲೂ ಆರೋಗ್ಯವಂತಳಾಗಿದ್ದರೆ ನಿನ್ನ ಗಂಡನ ಕಷ್ಟದ ಕಾಲ ನೀನಿದ್ದು ನೋಡ್ಕೊಳ್ಬೇಕು, ನೋಡ್ಕೊಳ್ತೀಯ.
ಹ್ಞೂ
ನೀವಂತ ಸಂಸ್ಕಾರವಂತರೇ ಆಗಿದ್ದೀರಿ. ಆದರೆ ಈ ಸಮಯದಲ್ಲಿ ಮತ್ತೆ ಅಯ್ಯೋ ನನ್ನ ಬಾಲ್ಯದಲ್ಲೂ ಅಥವಾ ಹಿಂದೆಯಿಂದಲೂ ನನ್ನ ಭ ಭಗವಂತ ನನಗೆ ಇಂಥದ್ದೇ ಕಷ್ಟ ಕೊಟ್ಟುಬಿಟ್ಟಿದ್ದ, ಈಗಲೂ ಭಗವಂತ ನೆಮ್ಮದಿಯಾಗಿರ್ಲಿಕ್ಕೆ ಬಿಡೋಕಾಲ ಬಿಡ್ತಿಲ್ವಲ್ಲಪ್ಪ, ಏನಿದು ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಆಗುತ್ತವ. ಎಲ್ಲರ ಬದುಕಿಗೂ ಅಷ್ಟೇ. ಒಂದರೆ ಒಂದು ಅಂಗೈಯಷ್ಟು ಸುಖವಾದರೆ ಒಂದು ಬೊಗಸೆಯಷ್ಟು ದುಃಖ ಅದಿದ್ದೇ ಇರುತ್ತೆ.
ಹ್ಞೂ
ಈಗ ನೀನು ಎಲ್ಲಿ ಡಾಕ್ಟ್ರು ಬಂದು ಈಗ ನೆಕ್ಸ್ಟು ಆಗುತ್ತೆ ಇನ್ನೊಂದು ಸ್ವಲ್ಪ ಸಮಯ, ಡಾಕ್ಟ್ರ್ ಎಲ್ಲ ರೀತಿಯಲ್ಲೂ ಒಳ್ಳೆಯ ವಿಚಾರವನ್ನೇ ನಿನ್ನ ಕಿವಿಗೆ ಹಾಕ್ತಾರೆ. ನೀನು ಈ ಸಮಯದಲ್ಲಿ ಧೈರ್ಯವಾಗಿರು, ಯಾರನ್ನು ನಿಷ್ಠೂರ ಮಾಡಿಕೊಳ್ಬೇಡ.
ಹ್ಞೂ
ಮೈದ್ನ ಅಥವಾ ಅವರಿವ್ರ ಹತ್ರ ಏನು ಬೆಂಬಲ ಬೇಕೋ ತಗೊಂಡು ಧೈರ್ಯವಾಗಿರು. ಇನ್ನೊಮ್ಮೆ ನಾವು ಮಾತಾಡೋಣ. ನನ್ನ ಮಾತನ್ನು ಮತ್ತೆ ನೆನಪಿಸ್ಕೋ.
ಹ್ಞೂ
ನಿನ್ನ ಮಕ್ಕಳ ಆದಿಯಾಗಿ, ನಿನ್ನ ಗಂಡನ ಆದಿಯಾಗಿ, ಮತ್ತು ನಿಮಗೂ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಮತ್ತೆ ನಿಮ್ಮ ಕುಟುಂಬ ಮೊದಲಿನಂತೆ ನಗನಗ್ತಾ ಇರೋ ದಿನಗಳು ಬರ್ತವೆ. ನಿಮ್ಮ ಗಂಡ ಚಾಲಕರೇ ಆಗಿದ್ದರು ಹೌದಲ್ಲ? ಗಾಡಿ ಓಡಿಸೋ ಕೆಲಸನೇ ಅವ್ರದ್ದಲ್ವಾ?
ಹ್ಞೂ ಗಾಡಿನೇ ಫುಲ್ಲು ಪಲ್ಟಿ ಆಗ್ಬಿಟ್ಟು ಮೂರು ಪಲ್ಟಿ ಹೊಡೆದ್ಬಿಟ್ಟು ಫುಲ್ ಗಾಡಿ ಎಲ್ಲ ಫುಲ್ಲು ನೆಜ್ಜೋಗಿ ನೆಜ್ಜೋಗ್ಬಿಟ್ಟು ಹತ್ತೊಂಬತ್ತು ಜನ ಫುಲ್ಲು ಏಟಾಗ್ಬಿಟ್ಟೈತೆ.
ಹ್ಞೂ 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 ಹ್ಞೂ
ಮೂರು ಜನ I C ವಾರ್ಡಲ್ಲವ್ರೆ. ಅವರಿಬ್ರು ಪರವಾಗಿಲ್ಲ, ನಮ್ಮ ಮನೇಲಿ ತುಂಬ ಸೀರಿಯಸ್ಸು ಅಂತ ಹೇಳಿದ್ದಾರೆ. ಮಾತೇನು ಆಡ್ತಾ ಇಲ್ಲ. ಇವಾಗ ಮೂರು ಗಂಟೆಯಿಂದನೂ ಸರ್ಜರಿ ಹಿಂದೆ ಬ್ಯಾಕ್ ಬ್ಯಾಕ್ ಬೆನ್ನಲ್ಲಿ ಮೂಳೆ ಮುರಿದೋಗೈತೆ ಅಂತ ಹೇಳೋರೆ. ಸೊಂಟದಿಂದ ಕೆಳಗಡೆ ಏನೂ ಇಲ್ಲ ಅಂದರೆ
ಸ್ವಾಧೀನ ಇಲ್ಲ ಅಂತ.
ಹ್ಞೂ ಸ್ವಾಧೀನ ಇಲ್ಲ. ಆಮೇಲೆ ತಲೆ ಫುಲ್ಲು ಓಪನ್ ಆಗಿದೆ, ಸ್ಟಿಚ್ ಎಲ್ಲ ಹಾಕಿದ್ದಾರೆ ಎಲ್ಲ ಹಾಕಿದ್ದಾರೆ ಬ್ಲಡ್ ಬ್ಲಡ್.
ಆಯಿತು ತಾಯಿ, ಆಯಿತು ಆಯಿತು. ಅಯ್ಯಪ್ಪನ ಮೇಲೆ, ಭಗವಂತನ ಮೇಲೆ ನಂಬಿಕೆ ಇಡು. ಏನಾದರೂ ಅಂತಿಮವಾಗಿ ಏನಾದರೂ ಕೂಡ ಅದು ಭಗವಂತನದ್ದೇ, ಆದರೆ ಒಳ್ಳೆಯದೇ ಆಗುತ್ತೆ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ನಿನಗೆ ಕರೆ ಸಿಕ್ಕಿದೆ ಅಂತ ಭಾವಿಸ್ತೀನಿ.
ನಿಮ್ಮ ಹತ್ರ ಮಾತಾಡಲೇಬೇಕು, ನಿಮ್ಮ ಹತ್ರ ಆಶೀರ್ವಾದ ಪಡ್ಕೊಳ್ಳೇಬೇಕು ಅಂತ ಟ್ರೈ ಮಾಡ್ತಾನೆ ಇದ್ದೆ.
ಭಗವಂತ ಕೃಷ್ಣನ
ನಾನು ಏಳುವರೆಯಿಂದಲೇ ಟ್ರೈ ಮಾಡ್ತಾಯಿದ್ದೆ, ಹೀಗೆ ಕೂತಿದ್ದೆ I C ward ಹತ್ರ.
ಆಗಲಿ ತಾಯಿ, ನಿನ್ನ ಮಾಂಗಲ್ಯ ಭಾಗ್ಯ ಖಂಡಿತ ಗಟ್ಟಿಯಾಗಿದೆ, ಏನು ತೊಂದರೆ ಆಗಲಿಕ್ಕಿಲ್ಲ. ಸ್ವಲ್ಪ ನರಳಾಟ ಇರುತ್ತೆ, ಆದರೆ ಬದುಕು ಅನ್ನೋದು ಸುಮ್ಮನೆ ಬದುಕೋದು ನರಳಾಟದ ಬದುಕು.
ಅದೇನೇ ಇದ್ರೂ ಕೂಡ ನಾನು ನೋಡ್ಕೊಳ್ತೀನಿ, ನಾನು ನನ್ನ ಗಂಡನ ಸಲಹುತ್ತೀನಿ ಅನ್ನೋದಾದರೆ ಅದು ನಿನಗೆ ಮತ್ತೆ ಸಿಗುತ್ತೆ ತಾಯಿ. ನಿನ್ನ ಮನಸ್ಸಲ್ಲಿ ನೀನೀಗೇನು ಸಂಕಲ್ಪ ಮಾಡ್ತೀಯ ಅದು ನಿನಗೆ ಬಿಟ್ಟಿದ್ದು.
ತುಂಬ ಒಳ್ಳೆಯವರು. ಜೀವ ಒಂದು ಬದಿ ಕಂಡ್ರೆ ಸಾಕು, ನಾನೇ ಸಾಕ್ತೀನಿ ದುಡ್ದು, ಗಾರ್ಮೆಂಟ್ಸಲ್ಲಿ ದುಡ್ದು ಬೇಕಾದ್ರೆ ಅದನ್ನ ಸಾಯೋಗಂಟ ಚೆನ್ನಾಗಿ ನೋಡ್ಕೊಂಡು ಜೀವ ಒಂದು ಬದುಕ್ಬಿಟ್ಟು ಬಂದರೆ ಸಾಕು ಸ್ವಾಮೀಜಿ.
ಆಗಲಿ, ಒಳ್ಳೆಯದಾಗುತ್ತೆ. ನೀನು ಯಾವುದೇ ರೀತಿ ಭಯ ಪಡಬೇಡ. ನಿನ್ನಿಂದ ಒಂದು ಮಾತು ನಾನು ಕಾಯ್ತಾ ಇದ್ದೆ, ಈಗ ನೀನು ಹೇಳ್ದಲ್ಲ, ನಾನೇ ದುಡ್ಡು ಸಾಕ್ತೀನಿ, ಜೀವಂತವಾಗಿ ಬದುಕು ಬಂದರೆ ಸಾಕು. ಒಬ್ಬಳು ಹೆಂಡತಿಯಾಗಿ ನೀನು ಸಮಾಜಕ್ಕೆ ಮಾದರಿನವ. ನೀನೇ ಕಷ್ಟಪಟ್ಟು ಗಾರ್ಮೆಂಟ್ಸಲ್ಲಿ ದುಡಿತಾ ಇದ್ದೆ, ಗಂಡನು ದುಡಿತಾ ಇದ್ರು, ಸಂಸಾರ ನಡೀತಾ ಇತ್ತು. ಈಗ ಒಂದಷ್ಟು ಒಂದು ವರ್ಷ, ಒಂದಷ್ಟು ವರ್ಷಗಳ ಅಥವಾ ಒಂದಷ್ಟು ತಿಂಗಳುಗಳ ಮಿನಿಮಮ್ ಒಂದಷ್ಟು ವರ್ಷ ಒಂದು ಜೀವ ದುಡಿಬೇಕಾದ ಜೀವ ಕಾಯಮಾಗಿ ಒಂದು ಕಡೆ ಮಲಗಬೇಕಾದ ಸ್ಥಿತಿ ಹೌದು ಬಂದಿದೆ. ಆದರೆ ನಿನಗೆ ನಾನು ಮತ್ತೆ ಹೇಳ್ತೀನಿ, ಮತ್ತೊಂದು ಐದಾರು ವರ್ಷ ಅಥವಾ ಮತ್ತೊಂದಷ್ಟು ಸಮಯ ಕಳೆದ ಮೇಲೆ ಇದಕ್ಕಿಂತ ಹೆಚ್ಚಿನ ಸಂತೋಷ ನಿನ್ನ ಮಕ್ಕಳ ಕಡೆಯಿಂದಲೋ ಅಥವಾ ಇನ್ಯಾವುದೋ ರೀತಿಯಲ್ಲಿ ಭಗವಂತ ನಿನಗೆ ಕೊಟ್ಟೇ ಕೊಡ್ತಾನೆ. ಈ ಸಮಯದಲ್ಲಿ ನೀನು ಹೇಳದಲ್ಲ, ನಾನು ಸಾಕ್ತೀನಿ, ನಾನು ನೋಡ್ಕೊಳ್ತೀನಿ, ನಾನು ಅದನ್ನು ಸಲಹುತ್ತೀನಿ. ಈ ಬುದ್ಧಿ ಒಂದು ಹೆಣ್ಮಗಳಾಗಿ ಭಗವಂತ ಮೆಚ್ಚುತ್ತಾನವ. ಭಗವಂತ ನೀನು ಬದುಕಿದ್ದಷ್ಟು ಸಮಯ ನಿನ್ನ ಗಂಡನ ಕುರಿತಾಗಿ ಸೇವಾ ಮನೋಭಾವದಿಂದ, ಯಾಕೆಂದರೆ ಬೆನ್ನಮೂಳೆ ಅಥವಾ ದೇಹದ ಅಂಗಾಂಗಗಳು ಬಹಳ ದೊಡ್ಡ ಮಟ್ಟಕ್ಕೆ ತೊಂದರೆಗೊಳಗಾಗಿದ್ದಾವೆ ಎಂದಾಗ ಜೀವನ ಪೂರ್ತಿ ಅದೊಂದು ನಷ್ಟ, ಅದೊಂದು ಚಿಕ್ಕ ಏನು ಅಂದರೆ ಜೀವನವೇ ನಿಧಾನವಾಯಿತು ಈಗ ಆತನದ್ದು. ಅರ್ಥ ಆಯ್ತಲ್ಲವಾ?
ಹ್ಞೂ
ಅಂದರೆ ಇದೇ, ಬಟ್ ಸ್ವಲ್ಪ ನಿಧಾನದ ಬದುಕು ಇನ್ನು ಮೇಲೆ ಅವರದ್ದು. ನಿನಗೆ ಎಷ್ಟು ಜನ ಮಕ್ಕಳು?
ಇಬ್ಬರು, ಒಂದು ಹೆಣ್ಣು ಒಂದು ಗಂಡು.
ಆಯಿತು, ಇನ್ನು ಮುಂದೆ ನೀನು ಮೂರು ಜನ ಮಕ್ಕಳು ಅಂದುಕೊಂಡು ಬದುಕಬೇಕವ್ವ.
ಹ್ಞೂ ನಾವು ಒಂದು ಜೀವ ಒಂದು ಬದಿಕಂಡ್ರೆ ಸಾಕು, ಇಬ್ಬರಲ್ಲ ಮೂರು ಜನ ಮಕ್ಕಳು ಸಾಯೋವರೆಗೂ ಚೆನ್ನಾಗಿ ನೋಡ್ಕೊಂಡು ನಾನೇ ದುಡ್ದು ಮಗು ಥರ ಸಾಕತ್ತೀನಿ. ಬದುಕ್ಬಿಟ್ಟು ಬಂದರೆ ಸಾಕಷ್ಟೇ, ನಾನು ಇನ್ನೇನು ಕೇಳಲ್ಲ ನಾನು.
ಆಗಲಿ ತಾಯಿ, ಎಲ್ಲ ಭಗವಂತನ ಅನುಗ್ರಹದಿಂದ. ನಂದೇನೂ ಇಲ್ಲ ತಾಯಿ, ನಾನು ನೀವು ನಂಬಿಕೆ ಇಟ್ಟಿದ್ದೀರಿ, ನನ್ನ ಸಂಪೂರ್ಣ ಹಾರೈಕೆ ಆಶೀರ್ವಾದ. ಆದರೆ ಕೃಷ್ಣನ ಅನುಗ್ರಹದಿಂದ ಈ ದಿನ ನಿಮಗೆ ಕರೆ ಸಿಕ್ಕಿರೋದೇ ಒಂದೇನೋ ಶುಭ ಸೂಚಕವೇ ಆಗಿದೆ. ನಾನು ಅದನ್ನು ಮತ್ತೆ ಮತ್ತೆ ಹೇಳ್ತಿದ್ದೀನಿ ನಿನಗೆ.
ಹ್ಞೂ
ಆ ವಿಚಾರದಲ್ಲಿ ನಾನು ಹೇಳ್ತೀನಲ್ಲ, ನಿನ್ನ ಮಾಂಗಲ್ಯ ಭಾಗ್ಯ ಗಟ್ಟಿಯಾಗಿದೆ. ಇನ್ನು ಹತ್ತಾರು ಹಲವಾರು ವರ್ಷಗಳ ಕಾಲ ನೀನು ಚೆನ್ನಾಗಿ ಬದುಕ್ತೀಯ. ಏನಂದರೆ ಬದುಕಿನ ಕೆಲವು ಪರಿಸ್ಥಿತಿಗಳಲ್ಲಿ ಇಂಥದ್ದೇನೋ ಅತಿ ದೊಡ್ಡ ನಷ್ಟ ಬದುಕಿದೆ, ಆದರೆ ಅದನ್ನು ಭಾರ ಅಂತ ಪರಿಗಣಿಸುವ ಮನಸ್ಥಿತಿ ಎಂದಿಗೂ ನಿನಗೆ ಬರದೇ ಇರಲಿ. ಆಯ್ತಲ್ಲ?
ಹ್ಞೂ
ದುಡಿಯುತ್ತೆ, ತುಂಬ ತುಂಬ ಭಾರವಾಗಿ ಏನು ಉಳ್ಕೊಳ್ಳಲ್ಲ.
ಹ್ಞೂ
ಬಟ್ ಒಂದಷ್ಟು ಹೇಗೆ ನಿನ್ನ ಮಗುವನ್ನು ತೊಟ್ಟಿಲಿನ ಕಾಲದಿಂದ, ಹೊಟ್ಟೆಯಿಂದ ಆಚೆ ಬಂದು ತೊಟ್ಟಿಲಿಗೆ ಬಂದಾದ ಕಾಲದಿಂದ ದುಡಿಯೋ ಹಂತದವರೆಗೂ ಅವರಿಂದ ಒಂದು ರೂಪಾಯಿ ನಿರೀಕ್ಷೆ ಮಾಡದೆ ಮಕ್ಕಳನ್ನು ಸಾಕ್ತೀವಲ್ವ,
ಹ್ಞೂ
ಹಾಗೆ ಇದು ಒಂದು. ಆದರೆ ನಿನಗೆ ಮಕ್ಕಳಿಂದ ನೆಮ್ಮದಿ ಬಹಳಷ್ಟಿದೆ. ಗಂಡನಿಂದ ವಿಚಾರ, ಗಂಡನ ವಿಚಾರವಾಗಿ ಮೊದಲಿನಷ್ಟು ನಿರೀಕ್ಷೆ ಬೇಡ. ನಾನು ಅದನ್ನು ನೇರವಾಗಿ ಹೇಳಿರ್ತೀನಿ. ದುಡಿಮೆ ತುಂಬ ಆಗದೇ ಇರಬಹುದು, ಬಟ್ ಅದು ಬದುಕೊಂಡು ನಿನ್ನ ಮನೆಗೆ ಹೋಗುತ್ತೆ. ನಿನ್ನ ಮನೆಯಲ್ಲಿ ಇನ್ನು ಮಿಕ್ಕಿದ್ದ ಧೈರ್ಯವನ್ನು ನಿನ್ನ ಗಂಡನಿಗೆ ನೀನು ಕೊಟ್ಟುಕೊಂಡು ಬದುಕು. ಬಟ್ ಈ ಸಮಯದಲ್ಲಿ ಡಾಕ್ಟರ್ ನಂಬು, ವೈದ್ಯೋ ನಾರಾಯಣ ಹರಿಹಿ ಅಂತೀವಿ. ಆ ಬೀಳಿಸಿದ ದೇವರೇ ಮೇಲೆತ್ತೋಕೆ ಬಂದೇ ಬರ್ತಾನೆ. ನೀನು ಧೈರ್ಯವಾಗಿರು, ವಿಶ್ವಾಸಕ್ಕೆ ತಗೋ ಎಲ್ಲರನ್ನು.
ಹ್ಞೂ
ಈ ಸಮಯದಲ್ಲಿ ತುಂಬ ಮನಸ್ಸು ಘಾಸಿಯಾಗಿ ಸಿಕ್ಕ ಸಿಕ್ಕದವ್ರ ಮೇಲೆಲ್ಲ ಏನೇನೋ ಅನುಮಾನ, ಏನೇನೋ ಮಾತಾಡಬೇಕು, ಏನೇನೋ ಅಯ್ಯೋ ನನ್ನ ಬದುಕು ಕತ್ತಲಾಗ್ಬಿಡ್ತು ಅಂತ ಅನಿಸುತ್ತೆ. ಆ ಥರ ಏನು ಭಾವಿಸ್ಲಿಕ್ಕೆ ಹೋಗಬೇಡ, ಯಾರ ಮೇಲೂ ಹರಿ ಹಾಯಬೇಡ, ಯಾರಿಗೂ ಏನು ಅನ್ಲಿಕ್ಕೆ ಹೋಗಬೇಡ.
ಹ್ಞೂ
ನನ್ನ ಪಾಲಿಗೆ ಸುಖ ಬಂದಾಗಲೂ ನಾನು ತಿಂದಿದ್ದೀನಿ, ದುಃಖ ಬಂದಾಗಲೂ ನಾನೇ ಅನುಭವಿಸ್ತೀನಿ. ಇನ್ನೇನು ಅಬ್ಬಬ್ಬ ಅಂದರೆ ಅದು ನನಗಾದರೂ ಯಾರಿಗಾದರೂ ಸರಿ, ಅಬ್ಬಬ್ಬ ಅಂದರೆ ಸಾವೇ ಅಂತಿಮ ಅಲ್ವ ನಮ್ಮ, ಅದನ್ನು ಮೀರಿ ಏನೂ ಇಲ್ವಲ್ಲ.
ಹ್ಞೂ
ತುಂಬ ಹೆದರ್ಲಿಕ್ಕೆ ಹೋಗಬೇಡ, ಹೆದರಿ ಸಂಪಾದಿಸೋದು ಏನೂ ಇಲ್ಲ.
ಹ್ಞೂ
ಧೈರ್ಯ ತಗೋ, ಭಗವಂತನಿಗೆ ಬಿಟ್ಟುಬಿಡು.
ಹ್ಞೂ
ಎಲ್ಲವೂ ಅಷ್ಟೇ, ಹುಟ್ಟಿಸಿದ ದೇವರು ಹೇಗೋ ಹೊಲ್ಮೇಯಿಸ್ತಾನೆ ಅಥವಾ ಹೇಗೋ ಬದುಕನ್ನು ದಾರಿ ತೋರಿಸ್ತಾನೆ. ಈ ವಿಚಾರವಾಗಿ ನೀನು ಧೈರ್ಯವಾಗಿ ಬದುಕು, ಎಲ್ಲ ಒಳ್ಳೆಯದಾಗುತ್ತೆ. ನೀನೇ ಬೆಳಗ್ಗೆ ಅಷ್ಟೊತ್ತಿಗೆ ಮೆಸೇಜ್ ಆಗ್ತೀಯ. ಹ್ಞೂ, ಧೈರ್ಯವಾಗಿರವ, ಆಯ್ತಲ್ಲ?
ಮೆಸೇಜ್ ಎಲ್ಲ ಮಾಡೋಕ್ಕೆ ಬರೋಲ್ಲ ಗುರೂಜಿ.
ಆಗ್ಲವ, ಮುಂದೊಂದು ಸಮಯದಲ್ಲಿ ನಿನ್ನ ಕಷ್ಟ ಏನೋ ಹೇಳ್ಕೊಳ್ಬೇಕು ಅಂದಲ್ಲ, ಅಥವಾ ನಿನ್ನ ಮನಸ್ಸನ್ನು ಹಗುರ ಮಾಡಿಕೊಳ್ಬೇಕಲ್ಲ. ಇದೇ ನಂಬರ್ ನಾವು ಸೇವ್ ಮಾಡ್ಕೊಂಡಿರ್ತೀವಿ, ನಾವೇ ಈ ಕಡೆಯಿಂದ ಫೋನ್ ಮಾಡ್ತೀವಿ, ಅಥವಾ ಇದೆಲ್ಲ ಮುಗಿಸ್ಕೊ, ಆಮೇಲೆ ಮಾತಾಡೋಣ.
ಹ್ಞೂ ಹ್ಞೂ ಇನ್ನೂ ಒಂದು ವಾರ ಆಗುತ್ತೆ ಇಲ್ಲಿಂದ ನಾವು ಡಿಸ್ಚಾರ್ಜ್ ಮಾಡ್ಕೊಂಬರೋಕ್ಕೆ.
ಆಗಲಿ ಆಗಲಿ ಆಗಲಿ, ತೊಂದರೆ ಇಲ್ಲ.
ಅಲ್ಲಿ ಬೆ ಇಲ್ಲಿಂದ ಇದು ಬ್ಲಡ್ ಏನೋ ಇದು ಬಿ ಪಿ ಏರುಪೇರು ಆಯ್ತೈತೆ, ನಾವು ಗ್ಯಾರಂಟಿ ಕೊಡಲ್ಲ ಅಂತಂದು ಇಲ್ಲಿಂದ ಶಿಫ್ಟ್ ಮಾಡ್ಕೊಂಡು ಕರ್ಕೊಬರೋಕ್ಕೆ.
ಹ್ಞೂ
ಅಲ್ಲಿ ಎಲ್ಲರಿಗೂ ಬೆಂಗಳೂರಲ್ಲಿ ಯಾವ್ದಾರು ಗೌರ್ಮೆಂಟ್ ಹಾಸ್ಪಿಟಲ್ ತೋರಿಸೋಣ ಅಂದರೆ ಬಿ ಪಿ ಏನೋ ಏರುಪೇರು ಆಗ್ತೈತೆ, ನಾವು ಗ್ಯಾರಂಟಿ ಕೊಡಲ್ಲ, ಇಲ್ಲ ಆಪ್ರೇಷನ್ ಆಗಲೇಬೇಕು, ಇಲ್ಲಿ ಮೆಡಿಷನ್ಗೂ ಅಲ್ಲಿ ಮೆಡಿಷನ್ಗೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದರು.
ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿ ಆಪ್ರೇಷನ್ ಮಾಡಿ ಅಂತ ಹೇಳಿ ಇವಾಗ ಮೂರು ಗಂಟೆಯಿಂದ ಸ್ಟಾರ್ಟ್ ಮಾಡೋರು, ಇನ್ನೂ ಎರಡು ಅವರ್ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನೂ ಏನು ಗ್ಯಾರಂಟಿ ಏನೂ ಹೇಳಿಲ್ಲ.
ಆಗಲಿ,
ಅದಕ್ಕೆ ನಿಮ್ಮ ಹತ್ರ ಹೇಳಬೇಕು ಅಂತ.
ನನ್ನ ಮಾತಲ್ಲಿ ಆ ವಿಚಾರದಲ್ಲಿ ನಂಬಿಕೆ ಇಡು ತಾಯಿ. ಇನ್ನೂ ನಾಲ್ಕು ಗಂಟೆ ಆದರೂ ಕೆಡುಕೇನೂ ಆಗಲ್ಲ, ಒಳ್ಳೆಯದೇ ಆಗುತ್ತೆ, ಆಯ್ತಲ್ಲ?
ಹ್ಞೂ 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 ಹ್ಞೂ
ಧೈರ್ಯವಾಗಿರು, ಒಳ್ಳೆಯದಾಗುತ್ತೆ. ಕೃಷ್ಣನ ನಂಬು, ಭಗವಂತ ಎಲ್ಲವೂ ನಿಂದೇ ತಂದೆ ಅಂದುಕೊಂಡು ಧೈರ್ಯವಾಗಿರು. ಏನು ಎಲ್ಲರೂ ಒಂದು ದಿವಸ ಹೋಗೋದೇ ಹೌದು, ಆದರೆ ನಿಮ್ಮ ಈ ಪರಿಸ್ಥಿತಿಯಲ್ಲಿ ಅಂಥದ್ದೇನು ನಡೆಯುವಂಥದ್ದು ಕಾಣ್ತಾ ಇಲ್ಲ, ಅಥವಾ ನನಗೇನು ಆ ಭಾವನೆ ಬರ್ತಿಲ್ಲ, ಅಥವಾ ಸೂಚನೆಯೂ ಸಿಗ್ತಿಲ್ಲ. ಒಳ್ಳೆಯದೇ ಆಗುತ್ತೆ. ಬಟ್ ನಿನ್ನ ಮನಸ್ಸಲ್ಲಿ ಹುಟ್ಟುವ ಪ್ರಶ್ನೆಗಳಿಗೆ ಈಗ ಕೊನೆಯಿಲ್ಲ, ಮೊದಲಿಲ್ಲ. ಏನೇನೋ ಯೋಚನೆ ಬರ್ತವೆ, ಹೌದಲ್ಲ?
ಹ್ಞೂ
ಏನೇನೋ ಯೋಚನೆ, ಮುಗ್ದೇ ಹೋಯ್ತು ನನ್ನ ಮನೆ ಕತೆ ಅಂತ ನೀನು ಅಂದ್ಕೊಳ್ತಿದ್ದೀಯ.
ಹ್ಞೂ ಅವ್ರು ಚೆನ್ನಾಗಿದ್ದಾಗ ದುಡ್ದು ನಮ್ಮನ್ನು ಸಾಕ್ತಾಯಿದ್ರು, ಅವಾಗೆಲ್ಲ ಚೆನ್ನಾಗಿ ನೋಡ್ಕೊಂಡವ್ರೆ.
ಅದನ್ನೇ ಹೇಳ್ತಾ ಇದ್ದೀನವ್ವ.
ಇವಾಗ ಹಿಂಗೆ ಆದ ತಕ್ಷಣ ಎರಡು ಮಕ್ಕಳು ಸಾಕಬೇಕು, ಇವ್ರನ್ನು ನೋಡ್ಕೋಬೇಕು, ಕೆಲ್ಸಕ್ಕೂ ಹೋಗಬೇಕು. ಪ್ರಾಬ್ಲಮ್.
ಇರಲಿ, ಎಲ್ಲದಕ್ಕೂ ಒಂದು ದಾರಿ ಇದೆ. ಯಾ ಈಗ ಹೊರಗಿನದ್ದನ್ನು, ಹೊರಗಿನ ಜನರನ್ನು ನೀನು ಮನಸ್ಸಲ್ಲಿಟ್ಟುಕೊಂಡು ಹೊರಗಿನ ಜನಗಳ ದೃಷ್ಟಿಕೋನದಲ್ಲಿ ನಾನು ಬಿದ್ದು ಹೋದೆ ಅಂತ ನೀನೇ ಅಂದ್ಕೊಂಡ್ಬಿಟ್ರೆ ಅಲ್ಲೇನೂ ಆಗೋದು ಬೇಡ.
ಹ್ಞೂ
ನೀನು ಆಲ್ರೆಡಿ ಬಿದ್ದು ಹೋಗಿದ್ದೀಯ. ನೀನು ಪರಿಸ್ಥಿತಿ ಬಂದಂತೆ ಬದುಕುವುದನ್ನು ಕಲಿಬೇಕು.
ಹ್ಞೂ
ಈಗ ಇಲ್ಲೇನೂ ಆಗಲ್ಲ, ಇದು ಬೇರೆ ವಿಚಾರ. ಬಟ್ ಸುಮ್ಮನೆ ಬದುಕಿಗೊಂದು ತತ್ವ ಅರ್ಥ ಮಾಡ್ಕೋ.
ಹ್ಞೂ
ನನ್ನ ಬದುಕಲ್ಲಿ ನನ್ನ ನನಗೆ ಈಗ ಗಂಡ ದುಡಿತಾ ಇತ್ತು, ನಡೀತಾ ಇತ್ತು, ಆಯಿತು. ಆ ಗಂಡ ಯಾಕೋ ಕೆಳಗಡೆ ಬಿತ್ತು, ಈಗ ನಾನು ನಡೆಸೋದು ಹೇಗೆ ಅಂದರೆ ಬಹುಶಃ ಮೊದಲಿಗಿಂತ ಸ್ವಲ್ಪ ದುಡಿಮೆ ಜಾಸ್ತಿ ಆಗಬೇಕು, ಇಲ್ಲ ಮೊದಲಿಗಿಂತ ಖರ್ಚು ಕಡಿಮೆ ಆಗಬೇಕು.
ಹ್ಞೂ ಹ್ಞೂ
ಅಂದರೆ ಬಂದಂತೆ ನಾನು ಬದುಕುತ್ತೀನಿ ಅಂತ ನಿನ್ನ ಮನಸ್ಸನ್ನು ಸಿದ್ಧಪಡಿಸ್ಕೊಳ್ಳವ. ತವ್ರ ಮನೆ ಇದೆ ಅಥವಾ ಇನ್ನು ಹೇಗೋ ಭಗವಂತ ಒಂದು ಯಾವುದೋ ವಿಚಾರದಲ್ಲಿ ಕಡಿಮೆ ಮಾಡಿದ್ರೆ ಇನ್ನೊಂದು ಯಾವುದೋ ವಿಚಾರದಲ್ಲಿ ಕೊಡ್ತಾನೆ. ನಿನ್ನ ಧರ್ಮ ನಿನ್ನನ್ನು ಕೈ ಬಿಡಲ್ಲ. ಈ ಸಮಯದಲ್ಲಿ ನಿನಗೆ ನೀನು ತುಂಬ ಪ್ರಶ್ನೆಗಳು ಹಾಕ್ಕೊಳ್ತೀಯ, ಯಾವುದಕ್ಕೂ ಉತ್ತರ ಇಲ್ಲ. ನಿನ್ನ ಊಹೆಗಳೇ ನಿನ್ನನ್ನು ಅವ್ರು ಅಲ್ಲಿ ನರಳಿದ್ರೆ ನೀನು ಇಲ್ಲಿ ನಿನ್ನ ಯೋಚನೆಗಳಿಂದ ನರಳುತ್ತೀಯ.
ಹ್ಞೂ
ಯಾವ ಸಂಸಾರವೂ ಯಾವ ಮನೆಯೂ ಬಿದ್ದು ಹೋಗಲ್ಲ, ಅಥವಾ ಯಾವ ಮನೆಯೂ ಹಾಳಾಗಲ್ಲ. ಎಲ್ಲಿಯವರೆಗೂ ಆ ಮನೆಯಲ್ಲಿರುವ ವ್ಯಕ್ತಿಗಳು ಮಾನಸಿಕವಾಗಿ ದುರ್ಬಲರಾಗ್ತಾರೆ ಮತ್ತು ಅವರ ಯೋಚನೆಗಳೇ ವಿಷವಾಗ್ತವೆ. ಅವರು ಯೋಚನೆಗಳ ಮೂಲಕ ತಮ್ಮನ್ನು ತಾವು ಕುಗ್ಗಿಸಿಕೊಳ್ತಾರೆ. ಅವಾಗ ಯಾವ ದುಷ್ಟಶಕ್ತಿಯೂ ಅವ್ರನ್ನೇನೂ ಮಾಡೋದು ಬೇಡ, ಅವರವರೇ ಅವರವರೇ ಹಾಳಾಗಿ ಹೋಗ್ತಾರೆ. ನಿನ್ನ ಆಲೋಚನೆಯಲ್ಲಿ ಏನು ಓಡ್ತಾ ಇದೆ ಅನ್ನೋದು ನಾನು ಬಲ್ಲೆ, ಅದಕ್ಕೆ ನಾನು ಇದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಈ ಸಮಯದಲ್ಲಿ ಯಾರು ಬಂದು ನಿನಗೇನು ಧೈರ್ಯ ಹೇಳಿದ್ರು ನಿನಗನ್ಸುತ್ತೆ, ಓ ಮುಗಿದು ಬಿಡು ನನ್ನ ಮನೆ ಕತೆ, ದುಡಿಯೋ ಕೈಯೇ ನಿಂತು ಹೋದ ಮೇಲೆ ಇನ್ನು ನನ್ನ ಮನೆಗೆ ಯಾರ ಗತಿ, ಅದು ಗತಿ, ಇದು ಗತಿ, ಅದು ಇದು ಇದು. ನೋಡವ್ವ, ಇವತ್ತು ನೀನೇ ಕಾರ್ಯಕ್ರಮದಲ್ಲಿ ಕೇಳಿರ್ತೀಯ, ಇಂಥದ್ದೇನೋ ಆದಾಗ ನಾಲ್ಕೈದು ಮನೆ
ಹ್ಞೂ ಒಂದು ವರ್ಷದಿಂದ ನೋಡ್ತಾ ಇದ್ದೀನಿ, ಫೋನ್ ಮಾಡಬೇಕು ಅಂತಲೇ ಅನಿಸ್ತಿರ್ಲಿಲ್ಲ. ಜೀವನ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಇವ ಇವಾಗ ಫೋನ್ ಮಾಡಲೇಬೇಕು, ನಾನು ಮಾತಾಡಲೇಬೇಕು.
ಆಗಲಿ ಆಗಲಿ ಅದೇ ಹೇಳ್ತೆ, ಪರಿಸ್ಥಿತಿ ಹಂಗೆ ಬಂದಿದೆಯವ, ತೊಂದರೆ ಇಲ್ಲ. ನೀನು ಅದನ್ನು ತುಂಬ ಚೆನ್ನಾಗಿ ಹ್ಯಾಂಡ್ಲ್ ಮಾಡ್ತಾ ಇದೀಯ. ಆದರೂ ಮಾನಸಿಕವಾಗಿ ಒಂದು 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 ದುರ್ಬಲತೆ ಅಥವಾ ಒಂದೇನೋ ಆತಂಕ ಇರುತ್ತೆ. ನೀನು ಅದನ್ನು ಹಂಚ್ಕೊಳ್ಳಿಕ್ಕೆ ಮಾಡಿದ್ದೀಯಾ. ಆದರೆ ನಾನು ಹೇಳೋದು, ನೀನೇ ಕತೆಗಳು ಕೇಳಿದ್ದೀಯಾ, ಎರಡು ಮೂರು ಮನೆ ಕಸ ಮುಸುರೆ ತಿಕ್ಕೊಂಡು ನಾನು ಎರಡೆರಡು ಮಕ್ಕಳನ್ನು ಸಾಕ್ತಾ ಇದ್ದೀನಿ ಅನ್ನೋರು ಇದ್ದಾರೆ.
ಹ್ಞೂ
ಅಂದರೆ ನಾನು ಬದುಕ್ತೀನಪ್ಪ, ಯಾವನ್ ಹೆಂಗಾದರೂ ಅಂದುಕೊಳ್ಳಿ, ಕಾರಲ್ಲಿ ಓಡಾಡಿದ್ದು ಹೌದು, ಕಾರ್ ಕೆಟ್ಟು ಅಥವಾ ಕಾರ್ ಏನೋ ಆಯ್ತಪ್ಪ, ನಾನು ಸೈಕಲಲ್ಲಿ ಓಡಾಡೋಕ್ಕೂ ರೆಡಿ ಅನ್ನೋ ಥರನೇ ಬದುಕಿರ್ಬೇಕವ.
ಹ್ಞೂ
ಅಯ್ಯೋ ನಾವೆಲ್ಲ ಜ ಗಂಡ ಚೆನ್ನಾಗಿದ್ದ ಕಾಲದಲ್ಲಿ, ಎಲ್ಲ ಚೆನ್ನಾಗಿದ್ದ ಕಾಲದಲ್ಲಿ ಹಂಗೆ ಹಿಂಗೆ ಎಲ್ಲ ಮೆರೆದ್ಬಿಟ್ಟು ಈಗ ಜನ ಏನಂತಾರೋ ಏನೋ ಅನ್ನೋ, ಅಂದರೆ ಭಗವಂತ ಕೊಟ್ಟಾಗ ಮೆರೆದು, ಇಲ್ದಾಗ ನಾವು ಹಂಗೆ ಬದುಕುದು.
ಹ್ಞೂ
ಅಂದರೆ ಮೆರೆಯೋದು ಗೊತ್ತಿರಬೇಕು, ಅರಮನೇಲಿ ಬದುಕೋದು ಗೊತ್ತಿರಬೇಕು, ಗುಡಿಸ್ಲು ಬದುಕು ಗೊತ್ತಿರಬೇಕು. ಅಂದರೆ ಹೊಂದಿಕೊಳ್ಳುವ ಬದುಕು, ಅಂದರೆ ನೀರಿನಂತೆ, ಗಂಗಾಮಾತೆಯಂತೆ. ವಾಟರ್ ಕ್ಯಾನಿಗೆ ಹಾಕಿದ್ರೆ ವಾಟರ್ can ಥರ, ಚೊಂಬಿಗೆ ಹಾಕಿದ್ರೆ ಚೊಂಬು ಥರ, ಆಯ್ತಲ್ಲ.
ಹ್ಞೂ
ನಿನ್ನ ಬದುಕು ಹಂಗಿರಬೇಕು. ಅಯ್ಯೋ ಅವಾಗೆಲ್ಲ ನಾವು ಚೆನ್ನಾಗಿದ್ಬಿಟ್ಟು ಊರವರೆಲ್ಲ ನೋಡ್ಯಾರೆ, ನಮ್ಮವರೆಲ್ಲ ನೋಡ್ಯಾರೆ, ಈಗ ನಾವು ಬಿದ್ದುಬಿಟ್ರೆ ಎಲ್ಲ ಆಡ್ಕೊಂಡು ನಗ್ತಾರಲ್ಲಪ್ಪ. ಈಗ ಅವರು ನೀನು ಚೆನ್ನಾಗಿದ್ದ ಕಾಲದಲ್ಲಿ ಎಲ್ಲ ಸಂತೋಷ ಪಟ್ಬಿಟ್ರ? ಇಲ್ಲ, ಹಿಂದ್ಗಡೆ ಅದನ್ನೂ ಆಡ್ಕೊಂಡ್ರು, ಅಯ್ಯೋ ಯಾರ ಮೇ ತಲೆ ಮೇಲೆ ಕೈ ಇಟ್ಟು ಬಂದು ಸಂಪಾದಿಸಿದ್ರು ಮೆರಿತವ್ರೀಗ. ಅಂದರೆ ಚೆನ್ನಾಗಿದ್ರು ಆಡ್ಕೊಳ್ತಾರೆ.
ಅಣ್ಣ ಅಣ್ಣ ಹಾಸ್ಪಿಟ್ಲಲ್ಲಿ ಕರೀತವ್ರೆ, ಒಳಗಡೆ I C ವಾರ್ಡಲ್ಲಿ ಕರೀತಿದ್ದಾರೆ. ನಾನು ಇನ್ನೊಂದು ಸಲ
ಆಗ್ಲವ, ಎಲ್ಲ ಒಳ್ಳೇದಾಗಲಿ, ಧೈರ್ಯವಾಗಿ ಹೋಗು, ಎಲ್ಲ ಒಳ್ಳೇದಾಗುತ್ತೆ.
ಇನ್ನು ಇನ್ನು ಇನ್ನೊಂದು ಸಲ ಫೋನ್ ಮಾಡ್ತೀನಿ, ನೀವು ನನ್ನ ಕರೆ ಪಿಕ್ ಮಾಡಿ.
<laughs>
ಕರೀತವ್ರಾ ರವಿ? ರವಿ ಕರೀತವ್ರಾ?
ಆಯಿತು ಆಯಿತು, ನಿನಗೆ ಮಂಗಳವಾಗಲಿ, ಶುಭವಾಗಲಿ, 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 ಶುಭವಾಗಲಿ.
ಯಾರನ್ನ ಕರೀತಾ ಇದೀಯಾ? ಇನ್ನೊಂದು ಸಲ ಫೋನ್ ಮಾಡ್ತೀನಿ ಗುರೂಜಿ.
ಆಗಲಿ ತಾಯಿ, ಧೈರ್ಯವಾಗಿ ಹೋಗು, ಒಳ್ಳೇದಾಗುತ್ತೆ. ಶುಭಮಸ್ತು. ಆಹಾ, ಏನು ನೋವಲ್ಲಿದ್ದಾರೋ ಏನು. ಹ್ಞೂ, ನನಗೆ ಆಕೆಯ ಸ್ಥಿತಿ ಖಂಡಿತ ಅರ್ಥವಾಗುತ್ತೆ, ಬಟ್ ನಾನು ಧೈರ್ಯದ ಮಾತಾಡಲೇಬೇಕಿತ್ತಷ್ಟೇ. ಹಾ, ನಾನು ಈಗಿನ ಒಂದು ಹಾವಿನ ಕತೆ ಹೇಳ್ತಾ ಇದ್ದೆ, ಹಾವು ಕಚ್ಚಿದವ್ರ ಮುಂದೆ ಅಳಬಾರ್ದು, ವಿಷ ಇರುತ್ತೆ ಅಂತ. ಕೆಲವೊಮ್ಮೆ ಧೈರ್ಯದ ಮಾತುಗಳನ್ನು ಸೋತಿರೋರಿಗೆ, ನೊಂದಿರೋರಿಗೆ ಹೇಳೋ ಭರದಲ್ಲಿ ಚಿಕ್ಕ ಪುಟ್ಟ ಸುಳ್ಳುಗಳು ಇದ್ದೂ ಇರ್ಬೋದು. ನಿಮ್ಮ ಗಂಡ ನಿಮಗೆ ಮೊದಲಿನಂತೆ ಸಿಗ್ಲಿಕ್ಕೆ ಸ್ವಲ್ಪ ವರ್ಷಗಳು ಬೇಕಾಗಬಹುದು. ಆದರೆ ನೀನು ಹೇಳ್ದಲ್ಲವ, ನಾನು ಎರಡು ಮಕ್ಕಳೆಲ್ಲ ನನಗೆ ಮೂರು ಮಕ್ಕಳು ಅಂದುಕೊಂಡು ನನ್ನ ಗಂಡನ ನಾನು ಸಾಕ್ತೀನಿ, ಬದುಕೊಂಡು ಬಂದರೆ ಸಾಕು ಅಂತ. ಇದು ನಿನ್ನ ಶ್ರೇಷ್ಠ ವ್ಯಕ್ತಿತ್ವಕ್ಕೆ ಒಂದು ಪರೀಕ್ಷೆ. ಎಲ್ಲ ಒಳ್ಳೆಯದಾಗುತ್ತವ. ನೋಡಿ, ಈ ಸಮಯದಲ್ಲಿ ಪಾಪ ಆ ಹೆಣ್ಮಗಳು ಈ ರಾಜ್ಯದಿಂದ ಅಲ್ಲಿಗೆ ಹೋಗಿ, ಕೇರಳಕ್ಕೆ ಹೋಗಿ ಅಯ್ಯಪ್ಪ ಸ್ವಾಮಿಗೆ ಮಾಲೆ ಹಾಕಿರೋರನ್ನ ಪಾಪ ಡ್ರೈವಿಂಗಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಆಕ್ಸಿಡೆಂಟ್ ಆಗಿ ಹತ್ತೊಂಬತ್ತು ಜನ ಚಿಕ್ಕ ಪುಟ್ಟ ಗಾಯ ಆಗಿದೆ, ಇನ್ನು ಮೂರು ಜನ ಐಸಿಯುನಲ್ಲಿದ್ದಾರೆ. ಅದರಲ್ಲಿ ಇವ್ರ ಗಂಡನಿಗಂತೂ ತುಂಬ ಪೆಟ್ಟಾಗಿದೆ. ಹಾಗೆ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಬೇಕಾದ್ರೆ ನಿಮ್ಮ ಗಂಡನಿಗೆ ಹಿಂಗಾಗಿದಂತೆ ಅಂತ ಅಂದಾಗ ಏನಾಗಿರಬೇಕು ಈಕೆಯ ಹೃದಯ. ಹ್ಞೂ ಆದರೆ ಅಯ್ಯಪ್ಪ ಸ್ವಾಮಿ ಭಗವಂತ ಎಲ್ಲವನ್ನು ಸಹಿಸುವ, ಎಲ್ಲವನ್ನು ಮೀರಿ ಬರುವ ಶಕ್ತಿ ಕೊಡಲಿ. ಹಾಗೆ ಐಸಿಯುನಲ್ಲಿ ಮಲಗಿರುವ ಆ ಜೀವ ಈ ಕುಟುಂಬಕ್ಕೆ ಮತ್ತೆ ಎದ್ದು ಬಂದು ಮತ್ತೆ ಚೆನ್ನಾಗಾಗಿ ಈ ಕುಟುಂಬ ನೆಮ್ಮದಿಯಾಗಿರಲಿ, ಒಳ್ಳೆಯದಾಗಲಿ. ಎಲ್ಲ ಜನರು ಹಾರೈಸಿ ಆ ಹೆಣ್ಮಗಳಿಗೆ ನೀವು ಮಾಡಬಹುದಾದ ದೊಡ್ಡ ಉಪಕಾರ ಅಂದರೆ, ಅಯ್ಯೋ ಆ ಹೆಣ್ಮಗಳು ಮಾಂಗಲ್ಯ ಭಾಗ್ಯ ಗಟ್ಟಿಯಾಗಲಪ್ಪ, ಗಟ್ಟಿಯಾಗಿರಲಿ. ಆ ಮಕ್ಕಳಿಗೆ ತಂದೆಯಾಗಿ, ಈ ಹೆಣ್ಣಿಗೆ ಗಂಡನಾಗಿ, ಅವರ ಹೆತ್ತವ್ರಿಗೆ ಮಗನಾಗಿ ಇನ್ನೂ ನಾಲ್ಕಾರು ದಿನ ಬದುಕುವಂತಾಗಲಿ. ಆದಷ್ಟು ನೋಡಿ ಡ್ರೈವಿಂಗ್ ಮಾಡ್ತಕ್ಕಂಥವರು ತುಂಬ ಎಚ್ಚರವಾಗಿ, ಏನು ಮಾಡಲಿಕ್ಕಾಗಲ್ಲ, ಹಣೆ ಬರ ಕೆಟ್ಟಾಗ ಅಥವಾ ನಮ್ಮ ಪ್ರಾರಬ್ಧಗಳು ಪೂರ್ವಜನ್ಮದ್ದೋ ಅಥವಾ ನಮ್ಮ ಸ್ವಯಂಕೃತ ಅಪರಾಧವೋ ಆಗಬೇಕು ಅಂತ ಇತ್ತೋ ಅಥವಾ ಏನಾಯಿತೋ, ನಮ್ಮ ತಪ್ಪೋ ಎದುರುಗಡೆ ಬರೋರು ತಪ್ಪೋ, ಏನೋ ಇಂಥದ್ದು ನಡೆದು ಬಿಡುತ್ತೆ. ಎಷ್ಟೇ ಜಾಗೃತವಾಗಿದ್ದರೂ ಕೆಲವೊಮ್ಮೆ ನಡೆದು ಬಿಡುತ್ತೆ. ಆದಷ್ಟು ಆದಷ್ಟು ಅತೀ ವೇಗ ಒಳ್ಳೆಯದಲ್ಲ, ತುಂಬ ಜಾಗೃತವಾಗಿರಿ. ಅದರಲ್ಲೂ ಡ್ರೈವಿಂಗ್ ಮಾಡ್ತಕ್ಕಂತಹ ಆ ನನ್ನ ಸಹೋದರರಿಗೆ ನಾನು ಹೇಳೋದು, ನಿಮಗೋಸ್ಕರ ಮನೆಯಲ್ಲಿ ನಿಮ್ಮ ಕುಟುಂಬ ಕಾಯ್ತಾ ಇರುತ್ತೆ, ನಿಮ್ಮವರು ನಿಮ್ಮ ನಿರೀಕ್ಷೆಯಲ್ಲಿ ಮನೆಯಲ್ಲಿ ಕಾಯ್ತಿದ್ದಾರೆ. ತುಂಬ ಜಾಗೃತವಾಗಿರಿ. ನೀವೆಷ್ಟೇ ಎಕ್ಸ್ಪರ್ಟ್ ಇರ್ಬೋದು, ವಾಹನ ಚಲಾಯಿಸೋದು ಅಂದರೆ ಹೆಚ್ಚು ಕಡಿಮೆ ಯಾವಾಗಲೂ ಅದೊಂದು ಡೇಂಜರ್ ಸ್ಥಿತಿ. ಇನ್ನೊಬ್ಬರನ್ನು ಅವರ ಜಾಗಕ್ಕೆ ಬಿಡುವ ನಿಮ್ಮ ಕಾರ್ಯ ಅಲ್ಲಿ ದುಡಿಮೆ ಆಗಬಹುದು, ಜೊತೆಗೆ ನಿಮ್ಮ ಪ್ರಾಣ ಕೂಡ ಅಷ್ಟೇ ಮುಖ್ಯ ಅಲ್ವಾ? ಹಾಗಾಗಿ ವಾಹನ ಸವಾರರಿಗೆ, ಅದರಲ್ಲೂ ಆಟೋ ಚಾಲಕರು, ಟ್ಯಾಕ್ಸಿ ಅಥವಾ ಲಾರಿ ಅಥವಾ ಟೆಂಪೋ, ಬಸ್ ಚಾಲನೆ ಅಥವಾ ನಾನಾ ರೀತಿಯ ವಾಹನ ರಾತ್ರೋ ರಾತ್ರಿ ಹೊತ್ತು ಪಾಪ ಪ್ರಯಾಣ ಮಾಡ್ತಾರೆ, ಡ್ಯೂಟಿ ಬಿದ್ದಿದೆ ಅಥವಾ ಕಸ್ಟಮರ್ ಇದ್ದಾರೆ ಅಂದುಕೊಂಡು ದುಡಿಮೆಯ ಆಸೆ ಯಾರನ್ನ ಎಲ್ಲಿ ಬೇಕಾದರೂ ಕರ್ಕೊಂಡು ಹೋಗುತ್ತೆ ದುಡ್ಡು. ದುಡಿಬಾರ್ದು ಅಂತಲ್ಲ, ಆದರೆ ದುಡಿಮೆ ಕಡಿಮೆ ಆದರೂ ಪರವಾಗಿಲ್ಲ, ಆದಷ್ಟು ರಾತ್ರಿ ಹೊತ್ತು ಪ್ರಯಾಣವನ್ನು ಕಡಿಮೆ ಮಾಡಿ. ಹ್ಞೂ ಇಷ್ಟು ಮಾತ್ರ ಹೇಳಬಲ್ಲೆ, ಡ್ರೈವಿಂಗಲ್ಲಿರೋರಿಗೆ ಹೆಚ್ಚು ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನಿನ್ಗೆ ಒಳ್ಳೇದಾಗ್ಲವ, ಶುಭವಾಗಲಿ. ಹ್ಞೂ ಎಲ್ಲ ಒಳ್ಳೆಯದಾಗುತ್ತೆ, ಭಯ ಬೇಡ, ಧೈರ್ಯವಾಗಿರವ. ಹರೇ ಕೃಷ್ಣ.